ನಮಸ್ಕಾರ ಎಲ್ರಿಗೂ. ಸಂಸಾರ ಅಂತ ಹೇಳಿದ ಮೇಲೆ ಪ್ರತಿಯೊಂದು ಮನೆಯಲ್ಲೂ ಕಲಹಗಳು ನಡೆದೇ ನಡೆಯುತ್ತೆ. ಕೆಲವೊಬ್ಬರು ಮನೆ ಅವಾಗವಾಗ ನಡೆದ್ರೆ, ಕೆಲವೊಬ್ಬರು ಮನೆ ಪ್ರತಿದಿನ ಇರುತ್ತೆ. ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಈ ಥರ ಏನು ಹೊತ್ತು ಗೊತ್ತೇ ಇರಲ್ಲ, ಸುಮ್ಮನೆ ಜಗಳ ಆಡ್ಕೊಂಡೇ ಇರ್ತಾರೆ. ಎಷ್ಟೋ ಜನ ಹೊರಗಡೆ ಹೋಗಿ ಮನೆಗೆ ಬರೋಕ್ಕೆ ಇಷ್ಟ ಇರಲ್ಲ. ಅತ್ತೆ ಸೊಸೆ ಮೇಲೆ ಕೂಗಾಡೋದಾಗಿರ್ಬೋದು, ಸೊಸೆ ಅತ್ತೆಗೆ ಹಿಂಸೆ ಕೊಡೋದಾಗಿರ್ಬೋದು, ಅಥವಾ ಗಂಡ ಹೆಂಡತಿ ನಡುವೆ ತುಂಬ ಕಲಹ ಇರೋದಂಥದ್ದಾಗಿರ್ಬೋದು. ಕೆಲ್ಸಕ್ಕೆ ಹೋಗಿರ್ತಾರೆ, ಅಲ್ಲೂ ಅವರು ಕೆಲವು ತೊಂದರೆಗಳನ್ನ ಫೇಸ್ ಮಾಡಬೇಕಾಗುತ್ತೆ. ನಂತರ ಮನೆಗೆ ಬಂದು ರಿಲ್ಯಾಕ್ಸ್ ಮಾಡೋಣ ಅಂತ ಏನಾದ್ರು ಮೈಂಡ್ ಇದ್ದರೆ ಅಲ್ಲೂ ಕೂಡ ಅವರಿಗೆ ನೆಮ್ಮದಿ ಅನ್ನೋದು ಸಿಗ್ತಾ ಇರೋಲ್ಲ. ಮನೆಗೆ ಕೆಲವೊಬ್ಬರಿಗೆ ಮನೆಗೆ ಬರೋಕ್ಕೆ ಇಷ್ಟ ಆಗೋಲ್ಲ. ಎಷ್ಟೋ ಜನ ಪಾರ್ಕ್ಗಳಾಗಲಿ ಅಥವಾ ಹೊರ್ಗಡೆನೇ ಇರ್ತಾರೆ. ಹೊರಗೋಗಿ ಕೆಲಸ ಮಾಡೋರು ಸ್ವಲ್ಪ ಕಾಲದ ಮಟ್ಟಿಗೆ ಸ್ವಲ್ಪ ನೆಮ್ಮದಿಯನ್ನು ಕಾಣ್ಕೋಬೋದು. ಆದರೆ ಮನೇಲೇ ಇದ್ದು ಈಗ ಮನೇಲಿ ಸೊಸೆದಿರ ಮೇಲೆ ಅತ್ತೆಗಳು ಕೂಗಾಡೋದು ಈ ಥರದ್ದೆಲ್ಲ ನಡೀತಾ ಇರ್ತದೆ. ಸರ್ವೇ ಸಾಧಾರಣ ಎಲ್ಲರ ಮನೇಲಿ ನಡೆಯುವಂಥದ್ದು, ಇದೇನು ಹೊಸ ವಿಚಾರಗಳಲ್ಲ. ಅಥವಾ ಸೊಸೆನೇ ಅತ್ತೆಗೆ ಹಿಂಸೆ ಕೊಡೋದಾಗಲಿ, ಅಥವಾ ಅತ್ತೆ ಮನೆಯವ್ರಿಗೆ ಹಿಂಸೆ ಕೊಡೋದಾಗಲಿ, ಮೂರೊತ್ತು ಜಗಳ ಮಾಡ್ಕೊಂಡಿರೋದಾಗಲಿ, ಅಥವಾ ಬೇರೆ ಏನಾದರೂ ಒಂದು ವಿಷಯಕ್ಕೆ ಈ ಮುಟ್ಟಿದ್ರೂ ತಪ್ಪು, ಕೂತ್ರೂ ತಪ್ಪು, ಎದ್ದು ನಿಂತ್ಕೊಂಡ್ರೂ ತಪ್ಪು, ಒಂದು ಊಟ ಮಾಡಿದ್ರು ತಪ್ಪು, ನೀರು ಕುಡಿದ್ರು ತಪ್ಪು. ಇನ್ನು ಎಷ್ಟೋ ಮನೆಗಳಲ್ಲಿ ಮಕ್ಕಳು, ವಯಸ್ಸಿಗೆ ಬಂದ ಮಕ್ಕಳು ಕೂಡ ತಂದೆ ತಾಯಿ ಮೇಲೆ ರೇಗಾಡೋದು ಅಥವಾ ಹಿರಿಯರಿಗೆ ಗೌರವ ಕೊಡೋದು ಕೊಡದಿರೋದು ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಇದರಿಂದನೂ ಎಷ್ಟೋ ಮನೆಗಳಲ್ಲಿ ಶಾಂತಿ ಅನ್ನೋದು ನೆಲೆಸಿರಲ್ಲ. ಏನು ಮಾಡೋದು ತಪ್ಪು ತಪ್ಪು ತಪ್ಪು, ಮುಟ್ಟಿದ್ದಕ್ಕೆ ಮಾಡಿದ್ದಕ್ಕೆಲ್ಲ ಕೋಪ ಮಾಡ್ಕೊಳ್ಳೋದು, ಮನೇಲಿರೋ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿಸಾಡೋದು, ಚಿಕ್ಕ ವಿಷಯಕ್ಕೆ ಉಗ್ರಲ್ಲಿ ಹೋಗೋಂಥ ವಿಷಯಕ್ಕೆ ಕೊಡ್ಲಿಲಿ ಮಾಡೋಂತಹ ಒಂದು ದೊಡ್ಡ ಜಗಳನೇ ಮಾಡೋದು, ಅಕ್ಕಪಕ್ಕದವ್ರ ಮನೆ ಮೇಲೆ ಜಗಳ ಮಾಡೋದು, ಈ ಥರ ತುಂಬ ನಡೀತಾ ಇರುತ್ತೆ. ಇದರಿಂದ ಎಷ್ಟೋ ಮನೆಗಳಲ್ಲಿ ಶಾಂತಿ ಅನ್ನೋದು ಇರಲ್ಲ. ಸಾಕಪ್ಪ ಸಾಕು ಈ ಜೀವನ ಅಂತ ಅಂತಲೇ ಅನಿಸ್ಬಿಡುತ್ತೆ. ಇದೆಲ್ಲ ಯಾವಾಗ ಮುಗಿಯುತ್ತೋ, ಇದರಿಂದ ನಮ್ಗೆ ಯಾವಾಗ ಮುಕ್ತಿ ದೊರೆಯುತ್ತೋ ಅಂತ ಎಷ್ಟೋ ಜನ ಮನಸ್ಸಲ್ಲಿ ನೊಂದ್ಕೊಂಡಿರೋದು ಇರುತ್ತೆ. ಅದಕ್ಕೆಲ್ಲ ಪರಿಹಾರವಾಗಿ ಇವತ್ತೊಂದು ಯಂತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದನ್ನ ಆರಾಮಾಗಿ ನೀವು ಮಾಡ್ಕೋಬೋದು. ಅದು ಯಾವ ಯಂತ್ರ ಅಂತ ಹೇಳಿದ್ರೆ ನೋಡಿ, ಇದೇ ಅದು ಗೃಹ ಕಲಹ ನಾಶಕ ಪ್ರಯೋಗ ಅಂತ. ಇದನ್ನ ನೀವು ಈ ಥರ ಮೂರು ಬಾಕ್ಸ್ ಕಾಲಮ್ಗಳಾಗಿ ಮಾಡಿಕೊಂಡು ಮೂರು ಮೂರು ಕಾಲಮ್ ಮಾಡ್ಕೋಬೇಕಾಗುತ್ತೆ. ಒಟ್ಟು ಒಂಬತ್ತು ಕಾಲಮ್ಗಳಿರುತ್ತೆ. ಅದರಲ್ಲಿ ಬರೀ ಅಂಕಿಗಳನ್ನ ತುಂಬಬೇಕಾಗುತ್ತೆ. ಇದು ನೋಡಿ ಇದೇ ರೀತಿ ಇರುತ್ತೆ. ಮೂವತ್ತಾರು, ಇಪ್ಪತ್ತೊಂಬತ್ತು, ಮೂವತ್ತ್ನಾಲ್ಕು ಈ ರೀತಿಯಾಗಿ ನೀವು ಮೇಲಿಂದ ಅಂಕಿಗಳನ್ನ ತುಂಬಬಾರ್ದು. ಬದಲಾಗಿ ಮೂವತ್ತು, ಮೂವತ್ತೇಳು, ಮೂವತ್ತೆರಡು ಕೆಳಗಿಂದ ಬ ಫಸ್ಟ್ ಬಾಕ್ಸ್ಗಳನ್ನ ಮಾಡ್ಕೊಳ್ಳಿ, ನಂತರ ಕೆಳಗಿಂದ ಅಂಕಿಗಳನ್ನ ತುಂಬ್ಕೊಂಡು ಹೋಗಬೇಕು. ನಾನು ಹೇಳ್ತಾ ಇರೋದು ನೀಟಾಗಿ ಕೇಳಿಸ್ಕೊಳ್ಳಿ. ಕೆಳಗೆಯಿಂದ ಅಂಕೆಗಳನ್ನ ತುಂಬ್ಕೊಂಡು ಹೋಗಬೇಕು. ನೀವು ಫಸ್ಟೇ ಮೇಲಿಂದ ಏನಾದ್ರು ಅಂಕೆಗಳನ್ನ ತುಂಬ್ತು ಅಂತ ಹೇಳಿದ್ರೆ ಈ ಯಂತ್ರ ಕೆಲಸ ಮಾಡಲ್ಲ. ಆದ್ದರಿಂದ ಕೆಳಗಿಂದನೇ ತುಂಬಿ. ಇನ್ನು ನೀವು ಯಾವುದೇ ಕಾರಣಕ್ಕೂ ಒಂದು ತಾಮ್ರದ ತಗಡಾಗಲಿ ಅಥವಾ ಪೇಪರ್ ಆಗಲಿ ಅಥವಾ ಈಗಾಗಲೇ ತಿಳಿಸಿರುವಂತಹ ಭುಜಪತ್ರೆಗಳಲ್ಲಾಗಲಿ ಬರಿಕೂಡ್ದು. ಇದನ್ನ ನೀವು ಗೋಡೆ ಮೇಲೆ, ಅಂದರೆ ನೀವೆಲ್ಲಿ ನೀರನ್ನ ಸ್ಟೋರ್ ಮಾಡಿ ಇಡ್ತೀರಾ ಅಲ್ಲಿ ಒಂದು ಗೋಡೆ ಮೇಲೆ ಇದನ್ನ ಬರಿಬೇಕಾಗುತ್ತೆ. ನಿಮಗೆ ಇದರಲ್ಲಿ ಯಾವುದೇ ರೀತಿ ಖರ್ಚು ಅನ್ನೋದು ಬರಲ್ಲ. ಒಂದು ಒಳ್ಳೆ ಸಿದ್ಧಿ ದಿನ ಅಥವಾ ವೃದ್ಧಿ ದಿನ, ಶುಭ ದಿನ, ಶುಭ ಯೋಗಗಳಲ್ಲಿ ಇದನ್ನ ಬರ್ಕೋಬೇಕು. ಬರ್ಕೊಂಡು ನಾನು ಈಗಾಗಲೇ ಪ್ರಾಣ ಪ್ರತಿಷ್ಠೆ ಮಾಡೋದೆಲ್ಲ ಹೇಗೆ ಅಂತೆಲ್ಲ ತಿಳಿಸಿದ್ದೀನಿ ಹಿಂದಿನ ವೀಡಿಯೋಗಳಲ್ಲಿ, ಅದನ್ನ ನೋಡ್ಕೋಬೋದು. ಇದನ್ನ ನೀವು ಅಡುಗೆ ಮನೆ ಗೋಡೆಗಳಲ್ಲಿ ಕೂಡ ನೀವು ಬರ್ಕೋಬೋದು. ಒಂದು ಒಳ್ಳೆ ಕ್ಲೀನಾಗಿರೋಂಥ ಸ್ಥಳನ ನೋಡಿಕೊಂಡು ಗೋಡೆ ಮೇಲೇ ಬರಿಬೇಕಾಗುತ್ತೆ. ಇನ್ನು ಇದನ್ನ ನೀವು ಯಾವ ರೀತಿಯಾಗಿ ಬರ್ಕೋಬೇಕು ಮತ್ತು ಯಾವ ವಸ್ತುಗಳನ್ನ ನೀವು ಉಪಯೋಗಿಸಿ ಅದರಿಂದ ನೀವು ಇಂಕ್ ಅಥವಾ ಏನು ಗಂಧ ಅಂತ ಹೇಳ್ತೀವಲ್ಲ ಅದನ್ನ ತಯಾರಿಸ್ಬೋದು ಅಂತ ಹೇಳಿದ್ರೆ, ಪಚ್ಚಕರ್ಪೂರ, ಅಗರು, ಕಸ್ತೂರಿ, ತಕ್ಕೋಲೆ ಇವುಗಳನ್ನ ಮಿಶ್ರಣ ಮಾಡಿ ಒಂದು ಗುಲಾಬಿ ಕಡ್ಡಿನ, ಅಂದರೆ ರೋಸ್ ಗಿಡದ ಒಂದು ಕಡ್ಡಿನ ನೀವು ಒಂದು ಒಳ್ಳೆ ಶುಭ ತಿಥಿಲಿ ಕಟ್ ಮಾಡ್ಕೊಂಡು ತಗೊಬಂದು ಅದಕ್ಕೆ ಚೆನ್ನಾಗಿ ಅರಿಶಿಣ ಎಲ್ಲ ಬಳಿದು ನಂತರ ದೇವ್ರ ಮುಂದೆ ಇಟ್ಟು ನೀವು ಅದನ್ನ ಶುದ್ಧಿ ಮತ್ತು ಸಿದ್ಧಿ ಎರಡೂ ಮಾಡ್ಕೊಂಡಿರಬೇಕು. ನಂತರ ಅದೇ ಕಡ್ಡಿಯಿಂದ ಈಗೇನು ನಾನು ತಿಳಿಸಿದೆ ಪಚ್ಚಕರ್ಪೂರ, ಅಗರು, ಕಸ್ತೂರಿ, ತಕ್ಕೋಲೆ ಇವುಗಳನ್ನ ನೀವು ಮಿಶ್ರಣ ಮಾಡಿಕೊಂಡು ನೀವು ಈ ಯಂತ್ರನ ಬರೆದು ಕೆಳಗೆಯಿಂದ ಮೇಲೆಗೆ ಅಂಕೆಗಳನ್ನ ತುಂಬಬೇಕು. ಮತ್ತು ಇದಕ್ಕೆ ಧೂಪ ದೀಪ ಎಲ್ಲ ತೋರಿಸಿ ಅದನ್ನ ಪೂಜೆ ಮಾಡಬೇಕು. ಇದನ್ನ ನೀವು ಒಂದು ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ ಇದೇ ರೀತಿ ಮಾಡ್ತಾ ಬಂದರೆ ನಿಮ್ಮ ಮನೆಗಳಲ್ಲಿ ವಿನಾಕಾರಣವಾಗಿ ಯಾವುದೇ ಸದಸ್ಯರಾಗಿರಲಿ ಮಾತು ಮಾತಿಗೂ ಕೋಪ ಮಾಡ್ಕೊಳ್ಳೋದು, ಮನೇಲಿರೋಂಥ ವಸ್ತುಗಳನ್ನೆಲ್ಲ ತೆಗೆದು ಬಿಸಾಕೋದು, ಅಥವಾ ಎಲ್ಲರ ಮೇಲೆ ಜಗಳ ಮಾಡೋದು, ಇನ್ನೊಬ್ಬರಿಗೆ ನೋ ಮನ್ಸಿಗೆ ನೋವಾದಂಗೆ ಮಾತಾಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ರೆ ಅವರು ನಿಧಾನವಾಗಿ ಶಾಂತರಾಗ್ತಾರೆ. ನಂತರ ನೀವು ನಲವತ್ತೆಂಟು ದಿನ ಅಂತೂ ಟೈಮ್ ತಗೊಳ್ಳಿ, ಅದರೊಳಗೆ ನಿಮಗೆ ರಿಸಲ್ಟ್ ಗೊತ್ತಾಗೇ ಆಗುತ್ತೆ. ಇದು ಸಿದ್ಧಾಂತ ಆಗಿರುತ್ತೆ. ಮತ್ತು ಮನೆಯಲ್ಲಿರುವ ಸಮಸ್ತ ದೋಷಗಳು ಈ ಯಂತ್ರದಿಂದ ನಿವಾರಣೆಯಾಗುತ್ತೆ, ಎಲ್ಲರೂ ಶಾಂತವಾಗಿರ್ತಾರೆ. ಇನ್ನು ನಿಮಗೆ ಇದರಲ್ಲಿ ಬಳಸುವಂತಹ ಪಚ್ಚಕರ್ಪೂರ, ಅಗರು, ಕಸ್ತೂರಿ, ಅಂಗ್ ತಕ್ಕೋಲೆಗಳೆಲ್ಲ ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ, ಆ ಮೂಲಿಕೆಗಳನ್ನ ಮಾಡ್ತಾರಲ್ಲ ಗ್ರಂಥಿಗೆ ಅಂಗಡಿ, ಅಲ್ಲಿ ಸಿಗುತ್ತೆ. ಸಾಮಾನ್ಯವಾಗಿ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗಲ್ಲ. ಮೂಲಿಕೆಗಳು ಮಾರೋಂಥ ಗ್ರಂಥಿಗೆ ಅಂಗಡಿಗಳಿಗೆ ಹೋಗಿ ಅವುಗಳನ್ನ ನೀವು ಕಲೆಕ್ಟ್ ಮಾಡಿಕೊಂಡು ನಂತರ ತಂದು ಅದನ್ನ ಶುದ್ಧಿ ಮಾಡಿ ನಂತರ ಅದರಿಂದ ಒಂದು ಭಸ್ಮ ಥರ ಅಥವಾ ಅದನ್ನ ಮಿಶ್ರಣ ಮಾಡಿ ಒಂದು ಗಂಧದ ಥರ ಮಾಡಿಕೊಂಡು ನಿಮಗೆ ಅದು ಬರೀಲಿಕ್ಕೆ ಆಗಬೇಕು. ಅಷ್ಟು ತೆಳ್ಳುವಾಗಿ ಮಾಡಿಕೊಂಡು ನಂತರ ಯಂತ್ರನ ಬರೆದು ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಅದಕ್ಕೆ ಪೂಜೆ ಮಾಡ್ಬೋದು. ಇದರಿಂದ ಎಲ್ಲ ಕಲಹಗಳು ನಿವಾರಣೆಯಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಯಾಕೆಂತೇಳಿದ್ರೆ ಈ ಥರ ಕಲಹಗಳಿಂದ ಎಷ್ಟೋ ನೊಂದೋರು ಇರ್ತಾರೆ. ಅವ್ರಿಗೂ ಇದನ್ನ ಶೇರ್ ಮಾಡಿದ್ರೆ ಅವರು ಒಂದು ಈ ಥರ ಪ್ರಯೋಗಗಳನ್ನ ಮಾಡಿಕೊಂಡ್ರೆ ಅವ್ರ ಮನಸ್ಸಲ್ಲೂ ಮತ್ತು ಮನೆಯಲ್ಲೂ ನೆಮ್ಮದಿ ಅನ್ನೋದು ಕಾಣ್ತಾರೆ. ಆದ್ದರಿಂದ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮರಿಬೇಡಿ. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳಿಸ್ಕೊಡೋಕ್ಕೆ ನನಗೂ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ನೀವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.